ಯಡಿಯೂರಪ್ಪನಿಗೆ, ಬಿ ಆರ್ ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೆ ಹುಲಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹರ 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 ಹರ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿ ಬಳಗ ಮತ್ತು ಯಲಬುರ್ಗಾ ಪಂಚಮಸಾಲಿ ಸಮಾಜದಿಂದ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಸಮಸ್ತ ಎಲ್ಲ ಸಮಾಜ ಬಾಂಧವರು ಸೇರಿ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂ ಸಮಾಜಕ್ಕಾಗಿ ಹಗಲಿರುಳು ಎನ್ನದೆ ಶ್ರಮಿಸಿ ಒಂದು ಹಿಂದೂ ಸಮಾಜವನ್ನು ಕಾಪಾಡ್ಕೊಂತ ಬಂದಂತ ಧೀಮಂತ ನಾಯಕನನ್ನು ಇಂದು ಮೊನ್ನೆ ಬಿಜೆಪಿ ಬಿಜೆಪಿ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಿದ್ದಕ್ಕೆ ಹಾಗೂ ಅವರು ಪ್ರಥಮ ಬಾರಿಗೆ ವಿಧಾನಸೌಧದಲ್ಲಿ ಈ ಒಂದು ಕೇವಲ ಪಂಚಮಸಾಲಿ ಅಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ವರ್ಗ ನಾಯಕ ಇರ್ಬೋದು, ಕುರುಬರು ಇರ್ಬೋದು, ಎಲ್ಲರೂ ಒಂದು ಆ, ಮೀಸಲಾತಿಯನ್ನು ಕಲ್ಪಿಸಲು ಹೋರಾಡಿದಂತ ಧೀಮಂತ ನಾಯಕ ಅಂತ ನಾಯಕ. ಯಾಕಂದ್ರೆ ಯಾರಿಗೆ ಎದೆ ತಟ್ಟದೆ ಅಂಜದೆ ನೇರವಾಗಿ ಮಾತಾಡುವ ನಾಯಕ. ಕುತಂತ್ರಿಗಳು ಆತನನ್ನು ಒಂದು ಉಚ್ಚಾಟನೆ ಮಾಡಲು ಪ್ರೇರಣೆಯಾಗಿ ಆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದನ್ನು ಸಮಸ್ತ ಯಲಬುರ್ಗಾ ತಾಲೂಕಿನ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗದಿಂದ ಖಂಡಿಸುತ್ತೇವೆ ಅಂತ ಈ ಮೂಲಕ ಹೇಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಮಸ್ತ ಎಲ್ಲ ನಮ್ಮ ಯಲಬುರ್ಗಾ ತಾಲೂಕಿನ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗ ಮತ್ತು ಎಲ್ಲ ನಮ್ಮ ಸಮಾಜದವರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಆತ್ಮೀಯ ಎಲ್ಲಾ ಪತ್ರಕರ್ತ ಮಾಧ್ಯಮ ಬಂಧುಗಳಿಗೂ ಕೂಡ ಸ್ವಾಗತ ಕೋರುತ್ತಾ, ಈ ಒಂದು ಆ, ಪ್ರತಿಭಟನೆಯನ್ನು ಉದ್ದೇಶಿಸಿ ಸುರೇಶ್ ರವರವರು ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಂತ ವಿನಂತಿಸಿಕೊಳ್ತಾ ಇದ್ದೀನಿ. ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.